ಹಿಂದೂ ಸಮಾಜವನ್ನು ಒಡಿತಾ ಇದೆ ಅನ್ನಂಥ ಅಂಶದಿಂದ ಈ ಕಾಂಗ್ರೆಸ್ ಸರ್ಕಾರ ಪತನ ಆದರೂ ಆಶ್ಚರ್ಯ ಇಲ್ಲ ಅನ್ನಂಥ ಅಂಶವನ್ನು ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಿದ್ದೆ ನಾನು ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಂಥ ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನು ಒಡೆಯಂಥ ಪ್ರಯತ್ನ ಯಾರೇ ಮಾಡಿದ್ರೂ ಅದರಲ್ಲಿ ಯಶಸ್ವಿ ಆಗೋಲ್ಲ ಅನ್ನಂಥ ವಿಶ್ವಾಸದಲ್ಲಿ ನಾನು ಹೇಳಿದ್ದೆ ಇವತ್ತು ಪರಿಸ್ಥಿತಿ ನೋಡಿದಾಗ ನಿನ್ನೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿಯ ಬಗ್ಗೆ ಭುಗಿಲಿದ್ದ ಸಂಘರ್ಷ ಅನ್ನೋದು ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದು ನೀವು ನೋಡಿದ್ದೀರ ಮುನ್ನೂರ ಮೂವತ್ತೊಂದು ಹೊಸ ಜಾತಿ ಸೃಷ್ಟಿ ಸಂಪುಟ ಸಭೆಯಲ್ಲಿ ಬಹುತೇಕ ಸಚಿವರು ಅತೃಪ್ತಿ ಗಣತಿ ಮುಂದೂಡಿಕೆಗೆ ಒತ್ತಡ ನಾನು ಯಾಕಿದ ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದರೆ ಜಾತಿ ಜನಗಣತಿ ಮುಂದಿಟ್ಕೊಂಡು ಹಿಂದುಳಿದವ್ರಿಗೆ ದಲಿತರಿಗೆ ಅಲ್ಪಸಂಖ್ಯಾತರಿಗೆ ಚಾಂಪಿಯನ್ ನಾನು ಆಗಬೇಕು ಅನ್ನೋಂಥ ಪ್ರಯತ್ನ ಮನೆ ಸಿದ್ದರಾಮಯ್ಯವ್ರು ಮಾಡಿದ್ರು ಇವರಿಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹಿಂದೆ ಇವಾಗ ಸ್ವಲ್ಪ ಶಕ್ತಿಹೀನ ಮುಖ್ಯಮಂತ್ರಿ ಆಗಿದ್ದಾರೆ ಆಗ ಸಿದ್ದರಾಮಯ್ಯನವರಿಗೆ ಕೇಂದ್ರದ ಹೈಕಮಾಂಡ್ ಕೂಡ ಅವ್ರಿಗೆ ಬಗ್ಗಿತ್ತು ಕಾಂತರಾಜ್ ಅವರ ಜೀವನ ತಯಾರಿದ್ದಾಗ ನಾನು ಇವತ್ತು ಬಿಡುಗಡೆ ಮಾಡ್ತೇನೆ ನಾಳೆ ಬಿಡುಗಡೆ ಮಾಡ್ತೇನೆ ಅಂತ ಅಂದ್ಕೊಂಡು ಹೇಳಿ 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 ಕರ್ನಾಟಕ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ಸಿನ ಸರ್ಕಾರದ ಆಂತರಿಕವಾದ ಭಿನ್ನಮತ ಕೇಂದ್ರದ ಹೈಕಮಾಂಡ್ ಇದನ್ನು ದುರುಪಯೋಗ ಮಾಡಿಕೊಂಡ್ರು ಕಾಂತರಾಜ್ ವರದಿ ಜಾರಿಗೆ ತರಬೇಕು ಬೇಡ ಅನ್ನೋಂಥ ಚರ್ಚೆಗಳಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಎಂಥ ಸ್ಥಿತಿ ಬಂದರೂ ಕೂಡ ನಾನು ಕಾಂತರಾಜ್ ವರದಿ ಜಾರಿ ತಂದೇ ತರ್ತೇನೆ ಯಾರೂ ಕೂಡ ರದನ್ನು ತಡಿಯೋಕ್ಕೆ ಸಾಧ್ಯ ಇಲ್ಲ ಈ ಮಾತು ಹೇಳ್ತಾ ಇದ್ದರು ಇವತ್ತು ಹೇಳಿ ನಾನು ಮುಂದಿನ ಸಚಿವ ಸಂಪುಟದಲ್ಲಿ ಕಾಂತರಾಜ್ ಬಗ್ಗೆ ತೀರ್ಮಾನ ತೊಗೊಂಡೇ ತೊಗೋತೀನಿ ಅಂತ ಹೇಳ್ಕೊಂಡು ಡೆಲ್ಲಿಗೆ ಹೋದರು ವಾಪಸ್ ಬಂದು ಹೇಳಿದ್ರು ಕಾಂತರಾಜ್ ವೃದ್ಧಿ ಹತ್ತು ವರ್ಷ ಆಗೋಗಿದೆ ಹಾಗಾಗಿ ಹೊಸ ಜಾತಿ ಜನಗಣತಿ ಮಾಡ್ತೀವಿ ತೊಂಬತ್ತು ದಿನ ಅವಕಾಶದಲ್ಲಿ ಮುಗಿಸ್ತೀವಿ ಅಂತ ಏಕೆಂದರೆ ಮಾಡೇ ಮಾಡ್ತೀನಿ ಅಂತ ಛಲ ಎಲ್ಲೋ ಇದಾಗಾದರೆ ಆ ದಲಿತರ ಬಗ್ಗೆ ಹಿಂದುಳಿದವ್ರ ಬಗ್ಗೆ ಅಲ್ಪಸಂಖ್ಯಾತರ ಬಗ್ಗೆ ಹೇಳದಿದ್ದಂಥ ಮೋಹ ಎಲ್ಲೋಯ್ತು ಪ್ರೀತಿ ಎಲ್ಲೋಯ್ತು ಅಲ್ಲಿ ಹೋಗಿ ಮುಖ್ಯಮಂತ್ರಿ ಸ್ಥಾನಕ್ಕೋಸ್ಕರ ಕಾಂತರಾಜ್ ವರದಿನ ಬೆಂಕಿ ಹಾಕಿ ಸುಟ್ಟರು ಮಾನ್ಯ ಸಿದ್ದರಾಮಯ್ಯನವರು ನೂರ ಅರವತ್ತೈದು ಕೋಟಿ ರೂಪಾಯಿ ದುಡ್ಡಿಗೂ ಬೆಂಕಿ ಹಾಕಿದರು ವರದಿ ಕೂಡ ಬೆಂಕಿ ಹಾಕಿದ್ರು ತಾನು ಮುಖ್ಯಮಂತ್ರಿ ಕುರ್ಚಿ ಮಾತ್ರ ಉಳಿಸ್ಕೊಂಡ್ರು ಅದರ ಮುಂದಿನ ಹೆಜ್ಜೆ ಏನು ನಾನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಇಪ್ಪತ್ತೆರಡನೇ ತಾರೀಕಿಂದ ನಾಳೆ ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಜನಗಣತಿ ಆರಂಭ ಮಾಡ್ತೇವೆ ಮುಂದಿನ ತಿಂಗಳು ಏಳನೇ ತಾರೀಕಲ್ಲಿ ಮುಗಿಸ್ತೇವೆ ಸಚಿವ ಸಂಪುಟದಲ್ಲಿ ನೆನೆ ಏನಾಯ್ತು ತುಂಬ ಸ್ಪಷ್ಟವಾಗಿ ಹೇಳಿದ್ರು ಒಬ್ರಿಗಿಂತ ಒಬ್ರು ನಾಲ್ಕೈದು ಜನ ಮಂತ್ರಿಗಳು ಮಾತ್ರ ಮನೆ ಸಿದ್ದರಾಮಯ್ಯನ ಬೆನ್ನಿ ನಿಂತರು ಉಳಿದ್ರು ಎಲ್ಲರೂ ಹೇಳಿದ್ರು ಯಾವ ಕಾರಣಕ್ಕೂ ಈ ಜಾತಿ ಜನಗಣತಿಯನ್ನು ಮುಂದಾಕಿ ಇಲ್ಲ ಕ್ಯಾನ್ಸಲ್ ಮಾಡಿ ಇಂಥ ಒಂದು ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಯಾವುದೇ ಮುಖ್ಯಮಂತ್ರಿಗೆ ತನ್ನ ಸಚಿವ ಸಂಪುಟದ ಐದಾರು ಜನ ಮಾತ್ರ ಬೆಂಬಲ ಕೊಟ್ಟು ಉಳಿದರೆಲ್ಲ ವಿರೋಧ ಮಾಡಿದ್ದು ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ಮುಖ್ಯಮಂತ್ರಿಗಳು ನಿಂತು ಕೂಗಿ ಮಾತಾಡೋಂಥ ಪರಿಸ್ಥಿತಿ ಸಚಿವ ಸಂಪುಟದಲ್ಲಿ ಬಂತು ಇದ್ಯಾವುದೇ ಕಾರಣಕ್ಕೂ ಕೂಡ ಈಗಿನ ರೂಪದಲ್ಲಿ ಏನು ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಸೇರಿಸಿದ್ದು ಕ್ರಿಶ್ಚಿಯನ್ ಅನ್ನಂಥ ಹೆಸರನ್ನು ಪ್ರತಿ ಜಾತಿಗೂ ಸೇರಿಸಿದ್ದು ಎಷ್ಟು ಐವತ್ತ ಐವತ್ತು ಜಾತಿಗಳಿಗೆ ಕ್ರಿಶ್ಚಿಯನ್ ಜೊತೆ ಸೇರಿಸಿರೋದು ಇದನ್ಯಾವುದೂ ಕೂಡ ಹಿಂದೂ ಸಮಾಜವೇ ಒಪ್ಪಲ್ಲ ಸಿದ್ದರಾಮಯ್ಯನವರ ಪಕ್ಕಾ ಬಂಟ್ರು ಅಂತ ಹೇಳ್ಕೊಂಡಿರೋಂಥ ಮಂತ್ರಿಗಳೂ ಕೂಡ ಈ ಒಂದು ಜಾತಿ ಜನಗಣತಿ ಸಮಾಜವನ್ನು ಒಡೆಯಂಥ ಜಾತಿ ಜನಗಣತಿ ವಿರೋಧ ಮಾಡಿದ್ರು ನಾನು ನಿಜಕ್ಕೂ ಕೂಡ ಸಚಿವ ಸಂಪುಟದ ಸದಸ್ಯರಿಗೆ ಈ ಜಾತಿ ಜನಗಣತಿ ಮುಖಾಂತರ ಇಡೀ ಹಿಂದೂ ಸಮಾಜವನ್ನು ಒಡೆಯುವಂಥ ಪ್ರಯತ್ನ ನಡೀತಾ ಇದೆ ಅದನ್ನು ಪ್ರತಿಭಟನೆ ಮಾಡಿರೋಂಥ ಪ್ರತಿಯೊಬ್ಬ ಸಚಿವ ಸಂಪುಟದ ಸದಸ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ ಮನೆ ಸಿದ್ಧರಾಮಯ್ಯನವರು ಗಟ್ಟಿ ಇದ್ದಿದ್ರೆ ಯಾವುದೇ ಕಾರಣಕ್ಕೂ ಕಾತರಾಜ್ ವರದಿನ ಬಿಡಲ್ಲ ಅನ್ನೋಂಥ ಮಾತು ಹೇಳಬೇಕಿತ್ತು ಹಿಂದೆ ಹಾವನೂರು ವರದಿನ ದೇವರಾಜರ ಸಂದರ್ಭದಲ್ಲಿ ಆಡಳಿತದ ಸಂದರ್ಭದಲ್ಲಿ ಸಚಿವ ಸಂಪುಟದ ಒಬ್ಬರಿಬ್ಬರು ವಿರೋಧ ಮಾಡಿದ್ರು ದೇವರಾಜರಸ್ ಅವರು ಹಿಂದುಳಿದವ್ರಿಗೆ ದಲಿತರಿಗೆ ಅನ್ಯಾಯ ಬಿಡಲ್ಲ ನಾನು ಜಾರಿ ತಂದೇ ತರ್ತೀನಿ ಜಾರಿ ತಂದರು ಇದು ಅವರ ದಿಟ್ಟತನ ಈ ಹೆಜ್ಜೆ ನಾನು ಒಪ್ಪತೇನೆ ಆದರೆ ಮೇಲ್ನೋಟಕ್ಕೆ ಮಾತ್ರ ಹಿಂದುಳಿದವರು ದಲಿತರು ಪರ ಅದಕ್ಕೆ ವಿರೋಧ ಬಂದರೆ ಕುರ್ಚಿ ಪರ ಇದು ರಾಜ್ಯದ ಇತಿಹಾಸದಲ್ಲೇ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂಥ ವ್ಯಕ್ತಿಗೆ ಇದು ಅಪಮಾನ ನಾನು ಅದಕ್ಕೋಸ್ಕರ ಮಾನ್ಯ ಸಿದ್ದರಾಮಯ್ಯವ್ರು ಹೇಳಕ್ಕೆ ಇಷ್ಟಪಡ್ತೇನೆ ನೂರ ಅರವತ್ತು ಕೋಟಿ ಹಾಳು ಮಾಡಿದ್ದಾಯ್ತು ಇನ್ನು ನಾನ್ನೂರ ಇಪ್ಪತ್ತು ಕೋಟಿ ಹಾಳು ಮಾಡಬೇಡಿ ಹಿಂದೂ ಸಮಾಜವನ್ನು ಒಡಿಬೇಡಿ ಹಾಗಾಗಿ ಇವತ್ತೇನು ಆ ಕ್ರಿಶ್ಚಿಯನ್ ಅನ್ನೋಂಥ ಹೆಸರನ್ನು ಜೊತೆ ಸೇರಿಸೋಂಥ ಪ್ರಯತ್ನ ನಡೆಸ್ತಿದ್ದೀರಿ ಅದನ್ನು ವಾಪಸ್ ತಗೊಳ್ಳೋಂಥ ಅಷ್ಟೇ ಅಲ್ಲ ಜೊತೆಗೆ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಜಾತಿ ಜನಗತಿಯನ್ನು ನಡೆಸೋದಾಗಿ ಈಗಾಗಲೇ ಹೇಳಿಬಿಟ್ಟಿದ್ದಾರೆ ಮತ್ತೊಂದೇ ಕರ್ನಾಟಕ ರಾಜ್ಯದಲ್ಲಿ ಅವಶ್ಯಕತೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಅವಶ್ಯಕತೆ ಇಲ್ಲ ಆದರೆ ನಂದೇನೋ ಹೆಗ್ಗ ಹೆಗ್ಗಳಿಕೆ ತೋರಿಸಬೇಕು ಅನ್ನೋಂಥ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಮುಖಭಂಗ ಆಗಿದೆ ಯಾರಿಂದ ಮುಖಭಂಗ ಆಯಿತು ವಿರೋಧ ಪಕ್ಷದಿಂದ ಅಲ್ಲ ಕೇವಲ ಹಿಂದೂ ಸಮಾಜದಿಂದ ಅಲ್ಲ ಕಾಂಗ್ರೆಸ್ ಪಕ್ಷದ ಸಚಿವ ಸಂಪುಟದ ಅತಿ ಹೆಚ್ಚು ಜನ ಮುಖ್ಯಮಂತ್ರಿಗಳು ಮುಖಭಂಗ ಮಾಡಿದ್ದಾರೆ ಅದಕ್ಕೋಸ್ಕರ ಜಾತಿ ಜನಗಣತಿ ಹಠ ಮಾಡಿ ಏನಾದ್ರು ಇಪ್ಪತ್ತೆರಡನೇ ತಾರೀಕಿನಿಂದ ನಾನು ಮಾಡೇ ಮಾಡ್ತೀನಿ ಅಂತ ಹೊರಟ್ರೆ ಮುಖ್ಯಮಂತ್ರಿ ಸ್ಥಾನವನ್ನು ಅಂತ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತಾನೆ ಅನೇಕ ಸಾಧುಸಂತರು ಪೂಜ್ಯ ಸಿರಿಗೆರೆ ಸ್ವಾಮಿಗಳು ಹೇಳಿದರು ಏನೂ ತಯಾರಿಲ್ದೇನೆ ಈ ರೀತಿ ಜಾತಿ ಜನಗಣತಿ ಮಾಡಕ್ಕೆ ಕೊಟ್ಟರೆದು ತಪ್ಪಿದೆ ನೇರವಾಗಿ ಹೇಳಿದವರು ಡಾಕ್ಟರ್ ಸ್ವಾಮೀಜಿಯವರು ಸಿರಿಗೆರೆ ಸ್ವಾಮೀಜಿಯವರು ಈ ರೀತಿ ಅನೇಕ ಸ್ವಾಮೀಜಿಗಳು ಹೇಳಿದರು ಆದರೆ ಇವ್ರ ಲೆಕ್ಕ ಇಲ್ಲ ನಾನು ಚಾಂಪಿಯನ್ ಆಗಬೇಕು ಅಂತ ಒಂದೇ ಕಾರಣಕ್ಕೆ ಯಾರೇನು ಮಾಡ್ತೀನಿ ಮಾಡಿರಿ ನಾನು ಮಾಡೇ ಮಾಡ್ತೀನಿ ಇಪ್ಪತ್ತೆರಡನೇ ತಾರೀಕಿನ ಮಾಡ್ತೀನಿ ಅಂಥೇಳಿ ಕೊನೆಗೆ ಅವ್ರ ಪರಿಸ್ಥಿತಿ ಎಲ್ಲಿ ಬಂತು ಅಂತಂದರೆ ಒಂದು ಸಚಿವ ಸಂಪುಟದ ಕೆಲವು ಸಚಿವರಿಗೆ ಅವ ಜವಾಬ್ದಾರಿ ಕೊಟ್ಟು ಅದೇನು ಮೀಟಿಂಗ್ ಮಾಡ್ತೀರೋ ಮಾಡ್ಕೊಂಬರ್ರಪ್ಪ ಅಂತ ಹೇಳಂಥ ಪರಿಸ್ಥಿತಿ ಬಂದಿದೆ ಸಿದ್ದರಾಮಯ್ಯವ್ರ ಮಾತನ್ನು ಸಚಿವರು ಕೇಳಿಲ್ಲ ಅನ್ನೋಂಥದ್ದು ನಾನು ಹೇಳ್ದಲ್ಲ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ಮುಖ್ಯಮಂತ್ರಿಗೂ ಆಗಿರೋಂಥ ಅಪಮಾನ ನಾನು ಅದಕ್ಕೋಸ್ಕರ ಈ ರೀತಿ ಹಠ ಹಿಡ್ಕೊಂಡು ಕೂತ್ಕೋಬೇಡಿ ಹಿಂದೂ ಸಮಾಜವನ್ನು ಯಾರ್ಯಾರು ಛಿದ್ರ ಮಾಡಕ್ಕೆ ಹೋಗ್ಯಾರೋ ಅವರೆಲ್ಲರೂ ಇದೇ ಅನುಭವಿಸ್ತಾರೆ ಇದನ್ನು ಮುಂದುವರೆಸಿದ್ರೆ ಈ ಜಾತಿ ಜನಗಣತಿ ನಾನು ಮಾಡೇ ಮಾಡ್ತೀನಿ ಅಂತ ಏನಾರು ಇಪ್ಪತ್ತೆರಡನೇ ತಾರೀಕಿನಿಂದ ಮಾಡೋಕ್ಕೆ ಹೊರಟ್ರೆ ಖಂಡಿತ ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊತೀರಿ ಈಗಿರೋ ಪರಿಸ್ಥಿತಿಯಲ್ಲಿ ಈ ಜಾತಿ ಜನಗಣತಿನ ದಯವಿಟ್ಟು ಮಾಡಬೇಡಿ ಇದು ನನ್ನ ಒತ್ತಾಯ ಸಿದ್ಧತೆ ಮಾಡ್ಕೊಂಡೇರಿ ಅಂತಂದರೆ ಯಾರೋ ಯಾರೋ ಮೈ ಮೇಲೆ ಬೆಂಕಿ ಎಣ್ಣೆ ಸಿಮೆಂಟ್ ಸುರಿದಾಗಿದೆ ಅಂತ ಬೆಂಕಿ ಹಚ್ಚಲೇಬೇಕು ಅಂತ ಏನು ಸಿದ್ಧತೆ ಮಾಡ್ಕೊಂಡಿದ್ದೀರಿ ಅಂದರೆ ಯಾರು ಕೇಳಿ ಸಿದ್ಧತೆ ಮಾಡ್ಕೊಂಡ್ರಿ ಇಡೀ ಹಿಂದೂ ಇದೆ ತಿರುಗಿ ಬಿದ್ದಿದೆಯಲ್ಲ ಈಗ ಸಾಧುಸಂತರು ತಿರುಗಿ ಬಿದ್ದಿದ್ದಾರೆ ಸಚಿವ ಸಂಪುಟದ ಸಚಿವರೇ ತಿರುಗಿ ಬಿದ್ದಿದ್ದಾರೆ ಸ್ವಂತ ಆಸ್ತಿ ಅಲ್ಲ ಸರ್ಕಾರ ಅಂದರೆ ಏನು ಮಾಡ್ಬೋದು ಬಿಡ್ಬೋದು ನಾನು ಹೇಳಿಲ್ಲ ನಾನು ಅವತ್ತು ಯಾವತ್ತು ಇವ್ರ ಜಾತಿ ಜನಗಣತಿ ಇದನ್ನು ಮುಂದೆ ತಂದು ಇಪ್ಪತ್ತೆರಡನೇ ತಾರೀಕಿನಿಂದ ನಾವು ಮಾಡ್ತೀವಿ ಅಂತ ಅವತ್ತೇ ಹೇಳಿದೆ ಈ ಜಾತಿ ಜನಗಣತಿ ಇದನ್ನೇ ನೀವು ಮುಂದುವರೆದ್ರೆ ಸರ್ಕಾರವೇ ಬಿದ್ದೋಗತ್ತೆ ಮೊದಲನೇ ಹೆಜ್ಜಾಗತ್ತೆ ಹೇಳಿದ್ದೆ ನಾನು ಆ ಪ್ರಕರಣ ಸಚಿವ ಸಂಪುಟದಲ್ಲಿ ಆಗಿದೆ ಇದು ಫಸ್ಟ್ ಸ್ಟೇಜು ಇವರೇನಾದ್ರೂ ಹಠ ಮಾಡಿ ಬಂಡತನ ಮಾಡಿ ನಾನು ಜಾತಿ ಜನಗಣತಿ ಇದೇ ರೀತಿ ಪ್ರಕಾರ ಮಾಡ್ತೀನಿ ಅಂತ ಮುಂದುವರೆದ್ರೆ ಮುಖ್ಯಮಂತ್ರಿ ಸ್ಥಾನ ಕಳ್ಕೊತೀರಿ ನಾನು ಅದಕ್ಕೋಸ್ಕರ ಕಾಂಗ್ರೆಸ್ಸಿನ ಆಂತರಿಕ ಗೊಂದಲದ ಬಗ್ಗೆ ನಾನು ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡೋಲ್ಲ ಆದರೆ ಹಿಂದೂ ಸಮಾಜದ ಅನೇಕ ಮಂತ್ರಿಗಳು ಇದನ್ನು ನೇರವಾಗಿ ವಿರೋಧ ಮಾಡಿದಾರಲ್ಲ ಅವರ ಧೈರ್ಯಕ್ಕೆ ನಾನು ಮೆಚ್ಚುತ್ತೇನೆ ಐದಾರು ಜನ ಮಾತ್ರ ಅವ್ರ ಜೊತೆಗಿದ್ದರು ಅನ್ನೋಂಥ ಪತ್ರಿಕೆಗಳಲ್ಲಿ ನಾನು ನೋಡಿದೆ ನಾನು ಗಣತಿಗೆ ನಾಲ್ಕೇ ದಿನ ಇರುವಾಗ ತೀವ್ರಗೊಂಡ ಗೊಂದಲ ಸರ್ಕಾರದೊಂದಿಗೆ ಭುಗಿಲದ್ದ ಜಾತಿ ಗಣತಿಯ ಸಂಘರ್ಷ ಮುನ್ನೂರ ಮೂವತ್ತೊಂದು ಹೊಸ ಜಾತಿ ಸೃಷ್ಟಿ ಸಂಪುಟ ಸಚಿವ ಸಭೆಯಲ್ಲಿ ಬಹುತೇಕ ಸಚಿವರ ಅತೃಪ್ತಿ ಗಣತಿ ಮುಂದೂಡಿಕೆಗೆ ಒತ್ತಡ ಮುಖಪುಟ ಪತ್ರಿಕೆಗಳಲ್ಲಿ ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ ಮುಖಪುಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರು ಅನ್ನೋದು ಬರದಂಗೆ ನೋಡ್ಕೋಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಹಿಂದೂ ಸಮಾಜನ ಒಡೆಯೋದನ್ನು ತಡೀರಿ ಈ ಜಾತಿ ಜನಗಣತಿ ವ್ಯವಸ್ಥೆನ ವಾಪಸ್ ತಗೊಳ್ಳಿ ಅನ್ನೋದು ಒತ್ತಾಯನ ಮಾಡ್ತೀನಿ